Hello everyone, welcome back to another vlog. ನಾನು ಹೋದ ವ್ಲಾಗಲ್ಲಿ ನಾವು ಯುಗಾದಿ ಹಬ್ಬದ ಹೊಸ ತಡ್ಕು ಎಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ನಮ್ಮ ಊರಲ್ಲಿ, ಹಳ್ಳಿ ಮನೆಯಲ್ಲಿ ಅಂತೆಲ್ಲ ತೋರಿಸಿದ್ದೆ. ಸೊ ಹೊಸ ಮನೆಯಲ್ಲಿ ಫ್ರಿಡ್ಜ್ ಇರಲಿಲ್ಲ ನಮಗೆ. ಹಬ್ಬದ ಊಟ ಎಲ್ಲ ಮಾಡಿದಾಗ ಸ್ವಲ್ಪ ಏನಾದರೂ ಮಿಕ್ಕಿರೋದು ಎಲ್ಲ ಇಡೋಕ್ಕೆ ಸ್ವಲ್ಪ ತೊಂದರೆ ಅಂತ ಅನಿಸ್ತು. ಸೊ ಫ್ರಿಡ್ಜ್ ಇದ್ದರೆ ಒಳ್ಳೆಯದು, ಫ್ರಿಡ್ಜ್ ಇಲ್ಲದೆ ಸ್ವಲ್ಪ ಮ್ಯಾನೇಜ್ ಮಾಡೋದು ಕಷ್ಟ ಅನಿಸಿದ್ದಕ್ಕೆ ಕಾರ್ತಿಕ್ಕು, ಮಾವ ಎಲ್ಲರೂ ಹೋಗಿ, ಸ್ವಾತಿ ಎಲ್ಲರೂ ಹೋಗಿ ಒಂದು ಫ್ರಿಡ್ಜ್ ಸೆಲೆಕ್ಟ್ ಮಾಡಿ ಬುಕ್ ಮಾಡಿ ಬಂದಿದ್ದರು. ಸೊ ಹಬ್ಬದ ನೆಕ್ಸ್ಟ್ ಡೇನೇ ನಮಗೆ ಹೊಸ ಫ್ರಿಡ್ಜ್ ಡೆಲಿವರಿ ಸಿಕ್ತು. ಸೊ ಫ್ರಿಡ್ಜ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ ನಾವು. ಹಬ್ಬ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಫ್ರಿಡ್ಜ್ ಬರಲಿ ಫ್ರಿಡ್ಜ್ ಬರಲಿ ಎಲ್ಲನೂ ಸೆಟಪ್ ಮಾಡಿ ಹೋಗೋಣ ಅಂತ ವೆಯ್ಟ್ ಮಾಡ್ತಿದ್ವಿ. ಸೊ ಫೈನಲಿ ಫ್ರಿಡ್ಜ್ ಬಂತು. ಹೊಸ ಮನೆ ಒಂಥರ ಎಕ್ಸೈಟ್ಮೆಂಟ್ ಆದರೆ ಹೊಸ ಮನೆಗೆ ಹೊಸ ಐಟಮ್ಸ್ ಬರೋದು ಇನ್ನೂ ಒಂಥರ ಎಕ್ಸೈಟ್ಮೆಂಟು. ಬಟ್ ಅವ್ರು ಬರೋ ಅಷ್ಟರಲ್ಲೇ ನೈಟ್ 8 o'clock 8:30 ಆಗೋಗ್ಬಿಟ್ಟಿತ್ತು. ನಾವು ವಾಪಸ್ ಶಿವಮೊಗ್ಗಕ್ಕೂ ಹೋಗಬೇಕಾಗಿತ್ತು. ಅದಕ್ಕೆ ಇನ್ಸ್ಟಲೇಷನ್ ಮಾಡೋರು ಬರ್ತಾರೆ, ಎಲ್ಲ ಇನ್ಸ್ಟಾಲ್ ಮಾಡಿ ಹೋಗ್ತಾರೆ ಅಂದ್ಕೊಂಡಿದ್ವಿ. ಬಟ್ ಇನ್ಸ್ಟಾಲೇಷನ್ ಮಾಡೋರು ಬಂದಿರಲಿಲ್ಲ, ಬಟ್ ಜಸ್ಟ್ ಡೆಲಿವರಿ ಕೊಡೋರು ಬಂದಿದ್ದರು. ಅವರು ಬರೋದು ಒಂದು 2 ಡೇಸ್ ಆಗುತ್ತೆ ಅಂತ ಹೇಳಿದ್ರು. ಸೆಲ್ಫ್ ಇನ್ಸ್ಟಾಲೇಷನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, ಬಟ್ ಲೇಟ್ ಆಗಿಬಿಟ್ಟಿದೆ ಬಿಡು, ಇನ್ನೊಂದು ಸಲ ಬಂದಾಗ ನೋಡ್ಕೊತೀವಿ ನಾವು, ಈಗ ವಾಪಸ್ ಮನೆಗೆ ಹೋಗ್ಬಿಡೋಣ ಅಂತೇಳಿ ಅವ್ರ ಹತ್ರ ಎಲ್ಲ ನಾವು ಸೈನ್ ಎಲ್ಲ ಮಾಡಿಸ್ಕೊಂಡು OTP ಎಲ್ಲ ಕೊಟ್ಟು ಅವ್ರನ್ನ ವಾಪಸ್ ಕಳಿಸ್ಬಿಟ್ಟು ಆಮೇಲೆ ನಾವು ಶಿವಮೊಗ್ಗಕ್ಕೆ ಹೋದ್ವಿ. ಶಿವಮೊಗ್ಗದಿಂದ ಹೊಸ ಮನೆಗೆ ನಾವು ತುಂಬ ಸಾಮಾನುಗಳೆಲ್ಲ ತೊಗೊಂಡು ಬಂದಿದ್ವಿ. ಏನೇನು ಬೇಕೋ ಎಲ್ಲ ಲಿಸ್ಟ್ ಮಾಡಿಕೊಂಡು ಅದನ್ನೆಲ್ಲ ವಾಪಸ್ಸೆಲ್ಲ ಜೋಡಿಸಿ ಅನ್ನ ಸಾರು ಜೊತೆಗೆ ಆಮ್ಲೆಟ್ ಕೂಡ ಇತ್ತು, ಅದನ್ನು ಎಲ್ರಿಗೂ ಊಟಕ್ಕೆ ಬಡಿಸ್ಬಿಟ್ಟು ಲಾಸ್ಟಿಗೆ ನಾನು ನೈಟ್ ಊಟ ಮಾಡಲ್ವಲ್ಲ ರೈಸು, ಅದಕ್ಕೆ ಒಂದು ಆಮ್ಲೆಟ್ ಮಾಡಿಸ್ಕೊಂಡಿದ್ದೆ ಸ್ವಾತಿ ಹತ್ರ. ಅದ್ರ ಜೊತೆಗೆ ಸ್ವಲ್ಪ ವಾಟರ್ ಮೆಲನ್ ತಿಂದೆ. ಥ್ಯಾಂಕ್ಫುಲಿ ನನ್ನ ವೆಯ್ಟು ಅಲ್ಲಿ ಹೋದಾಗಿಂದ ಬರೋವರೆಗೂ ಅಷ್ಟೇ ಮೇಂಟೈನ್ ಆಗಿದೆ, ಆಲ್ಮೋಸ್ಟ್ ಅರೌಂಡ್ 80 kgಯಲ್ಲೇ ಮೇಂಟೈನ್ ಆಗಿದೆ. ಸೊ ಅದೊಂದು ಟೆನ್ಷನ್ ಫ್ರೀ ಆಯಿತು. ಮತ್ತೆ ಅದನ್ನು ಕಟ್ ಡೌನ್ ಮಾಡಬೇಕು ಅಂದರೆ ಕಷ್ಟ ಅಲ್ವಾ, ಅದಕ್ಕೆ. So next day early morning ನಾವು ಹೊರಟಿದ್ದೀವಿ, ಯಾಕಂದರೆ charith ಸಮ್ಮರ್ ಹಾಲಿಡೇಸಲ್ಲಿ ಸಮ್ಮರ್ ಕ್ಯಾಂಪ್ಗೆ ಹೋಗ್ತಾ ಇದ್ದಾನೆ, ಹಾಗೆ ಕಾರ್ತಿಕ್ಗೂ ಕೂಡ ಆಫೀಸ್ಗೆ ಅಷ್ಟೇ ದಿನ ಲೀವ್ ಸಿಕ್ಕಿದ್ದು. ಸೊ ವಾಪಸ್ಸೆಲ್ಲ ನಮ್ಮ ರುಟೀನ್ ಸ್ಟಾರ್ಟ್ ಆಗುತ್ತೆ ಇವತ್ತಿಂದ. ಅದಕ್ಕೋಸ್ಕರನೇ ಬೇಗ ರೀಚ್ ಆಗಿ ತಿಂಡಿ ಮಾಡಿ, ತಿಂಡಿ ತಿಂದು ಅವ್ರಿಗಿಬ್ರಿಗೂ ಆಫೀಸ್ಗೆ ಸ್ಕೂಲ್ಗೆ ಕಳಿಸ್ಬೇಕಲ್ವ, ಅದಕ್ಕೆ. So finally in time reach ಆದ್ವಿ. ನಾವು ಹೋದ ತಕ್ಷಣ ಒಂದು ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡ್ದೆ, ನನ್ನ ಗಂಟ್ಲೆಲ್ಲ ಒಂಥರ ಆಗೋಗ್ಬಿಟ್ಟಿತ್ತು. ಅದು ಇದು ತಿಂದು ನೀರೆಲ್ಲ ಚೇಂಜ್ ಆಗುತ್ತಲ್ಲ, ಅದಕ್ಕೆ. ಚರಿತ್ಗೂ ಕೂಡ ಬೇಗ ಬೇಗ ಸ್ನಾನ ಮಾಡಿಸಿ ಹೊಸ ಬಟ್ಟೆ, ಅವ್ರ ಅಜ್ಜಿ ಕೊಡ್ಸಿರೋ ಹೊಸ ಬಟ್ಟೆ ಹಾಕಿ ರೆಡಿ ಮಾಡಿಸಿದ್ದೀನಿ. ಈಗ ಅವ್ನು ಸ್ಕೂಲ್ಗೆ ಹೋದ, ಅವ್ನು ಹೋದ್ಮೇಲೆ ಆರಾಮಾಗಿ ಕೂತ್ಕೊಂಡು ತಿಂಡಿ ತಿನ್ನೋಣ ಅಂತ ತಿಂತಿದ್ದೀನಿ. ಇದೇನು ತಿಂಡಿಗೆ ಅನ್ನ ಸಾರು ಅಂದ್ಕೊಂಡ್ರೆ, ಬಂದಿದ್ದು ಲೇಟಾಗಿದ್ದರಿಂದ ಬೇಗ ಬೇಗ ಸಾರು ಮಾಡಿಬಿಟ್ರೆ ಬಾಕ್ಸ್ಗೂ ಅದೇ ಆಗುತ್ತೆ, ತಿಂಡಿಗೂ ಅದೇ ತಿನ್ಕೊಬಿಡೋಣ ಒಂದಿನ, ಏನಾಗಲ್ಲ, ಎರಡೆರಡು ಐಟಮ್ ಮಾಡ್ಕೊಂಡು ಕೂತ್ರೆ ಲೇಟಾಗಿ ಹೋಗುತ್ತೆ ಅಂತ ಅನ್ನ ಸಾರು ಮಾಡಿಕೊಂಡು ಅದೇ ತಿಂಡಿಗೆ ತಿನ್ಕೊಂಡ್ವಿ. ಅದಾದಮೇಲೆ ನಾನೊಂದು ಸ್ವಲ್ಪ ಜಿಂಜರ್ ಟೀ ಮಾಡ್ಕೊಂಡಿದ್ದೆ. ಥ್ರೋಟ್ ಇನ್ಫೆಕ್ಷನ್ ಸ್ಲೋಲಿ ಕಡಿಮೆ ಆಗ್ತಾಯಿದೆ, ವಾಯ್ಸ್ ಕೂಡ ವಾಪಸ್ ನಾರ್ಮಲಿಗೆ ಬರ್ತಾಯಿದೆ. ಮಧ್ಯಾಹ್ನ ಲಂಚ್ಗೂ ಕೂಡ ನಾನು ಅದೇ ತಗೊಂಡೆ.
ಕಾರ್ತಿಕ್ ಸಂಜೆ ಬರ್ತಾ ಏನಾದರೂ ಚಾಟ್ಸ್ ತೊಗೊಂಡು ಬರ್ತೀನಿ ಅಂತ ಹೇಳಿದರು. ನಾನು ನನಗೆ ಢೋಕ್ಲಾ ಬೇಕು ಅಂತ ಹೇಳಿದ್ದೆ, ಯಾಕಂದರೆ ಅದು ಸ್ಟೀಮ್ಡು ಮತ್ತು ಬೇಸನ್ ಅಂದರೆ ಕಡಲೆ ಹಿಟ್ಟು ಹಾಕಿ ಮಾಡಿರ್ತಾರೆ, ಸ್ವಲ್ಪ ಇರೋದ್ರಲ್ಲೇ ಹೆಲ್ದಿ ಚಾಟು ಅಂತ. ಅವ್ರು ಬರೋದ್ರೊಳಗೆ ಇನ್ನೊಂದು ರೌಂಡ್ ಟೀ ಮಾಡ್ಕೊಂಡು ಕುಡಿತಾ ಇದ್ದೆ. ಅಷ್ಟರಲ್ಲಿ ಅವರು ಚಾಟ್ಸ್ ಎಲ್ಲ ತೊಗೊಂಡು ಬಂದರು. ತುಂಬ ವೆರೈಟಿ ಚಾಟ್ಸ್ ತಂದಿದ್ದರು. ಅದರಲ್ಲಿ ಢೋಕ್ಲಾ ತರೋದೇ ಮರ್ತೋಗಿದ್ರು. ಸೊ ಅವ್ರಿಗೆ ತುಂಬ ಬೇಜಾರಾಗೋಯ್ತು, ಅಯ್ಯೋ ನಾನು ಢೋಕ್ಲಾ ಹೇಳಿದ್ದೆ ಅಲ್ವಾ, ನಾನು ಅದನ್ನೊಂದು ಬಿಟ್ಟು ಬೇರೆ ಏನೇನೋ ವೆರೈಟಿ ತಂದಿದ್ದೀನಿ ಅಂತ ಹೇಳಿದ್ರು. ಬಟ್ it's okay, ಇದರಲ್ಲೇ ಎಲ್ಲನೂ ಒಂದು ಚೂರು ಚೂರು ಟೇಸ್ಟ್ ನೋಡ್ತೀನಿ ಅಂತ ಟೇಸ್ಟ್ ನೋಡಿದೆ. ನನ್ನ ವೆಯ್ಟ್ ಲಾಸ್ ಅಪ್ಡೇಟ್ನ ರೆಗ್ಯುಲರಾಗಿ ಫಾಲೋ ಮಾಡ್ತಿರೋರು ಇನ್ಸ್ಟಾಗ್ರಾಮಲ್ಲಿ ಅಥವಾ ಶಾರ್ಟ್ಸಲ್ಲಿ ನೋಡ್ತಿರ್ಬೋದು. What I eat in a day ನಾನು ಆಲ್ಮೋಸ್ಟ್ ಎವ್ರಿ ಡೇ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದಿನದಿಂದ ನಾನು ಶೇರ್ ಮಾಡೋಕ್ಕಾಗಿಲ್ಲ. ಯಾಕೆ ಅಂತ ಅಂದರೆ ನಾವು ವಾಪಸ್ ಬಂದಮೇಲೆ ಒಂದು ವೀಕ್ ಸ್ವಲ್ಪ ವಾಪಸ್ ಹೆಲ್ದಿ ಡಯಟ್ ಫಾಲೋ ಮಾಡಿದ್ವಿ. ಅದಾದಮೇಲೆ charith ಸಮ್ಮರ್ ಕ್ಯಾಂಪ್ ಮುಗಿದ ತಕ್ಷಣ ಅಮ್ಮ ಫೋನ್ ಮಾಡಿ, ಅಪ್ಪ ಫೋನ್ ಮಾಡಿ ಸಮ್ಮರ್ ಹಾಲಿಡೇಸ್ಗೆ ಚರಿತನ ಕರ್ಕೊಂಡು ಬನ್ನಿ ಮನೆಗೆ ಅಂತ ಹೇಳ್ತಾಯಿದ್ರು. ಸೊ ಒಂದು Summer holidays ಮುಗ್ದ ತಕ್ಷಣವೇ ಎಲೆಕ್ಷನ್ ಕೂಡ ಇದೆ, ನಂದು vote ಕೂಡ ಊರಲ್ಲೇ ಇದೆ. ಸೊ vote ಹಾಕ್ದಂಗೂ ಆಗುತ್ತೆ, ಸಮ್ಮರ್ ಹಾಲಿಡೇಸ್ಗೆ ಅವನಿಗೆ ಮನೆಗೂ ಕರ್ಕೊಂಡು ಹೋದಂಗೆ ಆಗುತ್ತೆ, ಎರಡೂ ಕೆಲಸ ಆಗುತ್ತೆ ಅಂತ ಪ್ಲ್ಯಾನ್ ಮಾಡಿ ನಾವು ಎಲೆಕ್ಷನ್ ದಿನವೇ ನಾವು ಹೊರಟ್ವಿ. ಅಲ್ಲಿವರೆಗೂ ನಾನು ವೆಯ್ಟ್ ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಯಾಕೆ ಅಂತ ಅಂದರೆ ಮತ್ತೆ ಅಮ್ಮನ ಮನೆಗೆ ಹೋದರೆ ಅಮ್ಮನ ಕೈ ರುಚಿ ತಿಂದು ಮತ್ತೆ ವೆಯ್ಟ್ ಗೇನ್ ಆಗೇ ಆಗುತ್ತೆ, ಅಲ್ಲಿವರೆಗೂ ಆದರೂ ಕಂಟ್ರೋಲ್ ಮಾಡೋಣ ಅಂತ. ಅವತ್ತಿನ ದಿನ ಬೆಳಗ್ಗೆ ತಿಂಡಿಗೆ ನಾನು ರೊಟ್ಟಿ ಪಲ್ಯ ತಿಂದಿದ್ದೆ. ಮಧ್ಯಾಹ್ನ ಊಟದ ಟೈಮ್ಗೆ ನನ್ನ ನೇಬರ್ ಮ್ಯಾಮ್ ರಶ್ಮಿ ಮ್ಯಾಮು ಒಳ್ಳೆ ಫಿಶ್ ಕರಿ ತಂದು ಕೊಟ್ಟರು. ಬಿಸಿ ಬಿಸಿ ಅನ್ನದ ಜೊತೆ ಫಿಶ್ ಕರಿ ತಿಂದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಹಿಂದಿನ ದಿನ ನನಗೆ ಚಾಟ್ಸ್ ತರುವಾಗ ಡೋಕ್ಲಾ ತರೋದು ಮರ್ತಿದ್ದೆ ಅಂತ ಕಾರ್ತಿಕ್ ಬೇಡ ಬೇಡ ಅಂತ ಹೇಳಿದ್ರು ಕೂಡ ಮತ್ತೆ ಡೋಕ್ಲಾ ತೊಗೊಂಡು ಬಂದಿದ್ದರು. ಸೊ ನಾನು ಚರಿತು ತಿಂದ್ವಿ. ಕಾರ್ತಿಕ್ಕಿಗೆ ಡೋಕ್ಲಾ ಅಷ್ಟು ಇಷ್ಟ ಆಗೋದಿಲ್ಲ, ಸೊ ನಾನು ಚರಿತು ತಿಂದ್ವಿ. ಎಲ್ಲನೂ ನಾನು ಪೋರ್ಷನ್ ಕಂಟ್ರೋಲ್ ಮಾಡ್ತಿರೋದ್ರಿಂದ ವೆಯ್ಟು ಓಕೆ, ಒಂದು 15 ಡೇಸಲ್ಲಿ 3 kgs ಕಡಿಮೆ ಆಗಿದೆ, which is not bad ಅಂತ ಅನ್ಕೋತೀನಿ. ವೆಯ್ಟ್ ಎಷ್ಟು ಸ್ಲೋ ಆಗಿ ಲಾಸ್ ಆಗುತ್ತೋ ಅಷ್ಟು ಚೆನ್ನಾಗೇ ಸಸ್ಟೈನ್ ಮಾಡ್ಬೋದು. ತುಂಬ ಬೇಗ ವೆಯ್ಟ್ ಲಾಸ್ ಆದರೆ ಅಷ್ಟೇ ಬೇಗ ವೆಯ್ಟ್ ಗೇನ್ ಕೂಡ ಆಗುತ್ತೆ. ಮತ್ತು ನಾನು ಆ್ಯಸ್ ಯೂಶ್ವಲ್ ಹಣ್ಣು, ಮಜ್ಜಿಗೆ, ಹಾಗೆಯೇ ಫ್ರೆಶ್ ವೆಜಿಟೇಬಲ್ಸು, ಫ್ರೆಶ್ ಫ್ರೂಟ್ಸು ಇದನ್ನೆಲ್ಲ ನಾನು ಡಯಟಲ್ಲಿ ಇನ್ಕ್ಲೂಡ್ ಮಾಡಿಕೊಂಡು ಆ ವೆಯ್ಟ್ನೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆನೇ ನಾವು ಎಲೆಕ್ಷನ್ ಡೇ ದಿನ ಬೇಗ ಬೇಗ ರೆಡಿಯಾಗಿ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಚರಿತು ಫುಲ್ ಎಕ್ಸೈಟೆಡ್ ಇದ್ದಾನೆ, ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ ಅಂತ. ಬೇಗ ಕೂಡ ಎದ್ದು ಬೇಗ ಸ್ನಾನ ಮಾಡಿ ರೆಡಿಯಾಗಿದ್ದಾನೆ. ಇಲ್ಲಾಂದರೆ ಯೂಶ್ವಲಿ ಅವ್ನು ಮಲ್ಗೆ ಇರ್ತಾನೆ, ಹಾಗೆ ಕರ್ಕೊಂಡು ಹೋಗ್ಬಿಡ್ತೀವಿ ನಾವು ಅರ್ಲಿ ಮಾರ್ನಿಂಗ್ travel ಮಾಡೋಕ್ಕಿದ್ದಾಗ. ರೀಚ್ ಆದಮೇಲೆ ಅಲ್ಲಿ ಹೋಗಿ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಮಾಡಿಸ್ಬೋದು, ಇಲ್ಲಾಂದರೆ ಅವ್ನು ಮೂಡ್ ಆಫ್ ಆಗಿಬಿಡುತ್ತೆ ಅಂತ. ಬಟ್ ಇವತ್ತೇನೋ ಎಕ್ಸೈಟೆಡ್ಮೆಂಟಲ್ಲಿ ಬೇಗ ಎದ್ದು ಫ್ರೆಶ್ ಆಗಿ ಅಲ್ಲೇ ರೆಡಿಯಾಗಿ ಹೊರಟಿದ್ದಾನೆ. ಹಾಗೆ ಹೋಟೆಲ್ ಅಂದರೆ ಅವನಿಗೆ ಫುಲ್ ಇಷ್ಟ. ಇಲ್ಲಿ ಮಸಾಲೆ ದೋಸೆ ಬೇಕು ಅಂತ ಹೇಳಿ ದೋಸೆ ತರಿಸ್ಕೊಂಡಿದ್ದಾನೆ. ನಾವು ಹೆಬ್ರಿ ಆಗುಂಬೆ ಎಲ್ಲ ದಾಟಿದ ತಕ್ಷಣ ನಮಗೊಂದು ಗಣೇಶ್ ಗ್ರ್ಯಾಂಡ್ ಅಂತ ಒಂದು ಹೋಟೆಲ್ ಸಿಗುತ್ತೆ, ಅಲ್ಲಿ ಯೂಶ್ವಲಿ ನಾವು ಬ್ರೇಕ್ಫಾಸ್ಟಿಗೆ ಸ್ಟಾಪ್ ಮಾಡೋದು. ಸೊ ನಾನು ಕೂಡ ಮಸಾಲೆ ದೋಸೆ ತೊಗೊಂಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು. ಈಗ ನಮ್ಮ ಜರ್ನಿ ಕಂಟಿನ್ಯೂ ಆಗ್ತಾ ಇದೆ. ಸುತ್ತಮುತ್ತ ಎಲ್ಲ ಗ್ರೀನರಿ, ಒಳ್ಳೆ ವೆದರಲ್ಲಿ travel ಮಾಡ್ತಿದ್ದಿದ್ದು. ಅರ್ಲಿ ಮಾರ್ನಿಂಗ್ ಬಿಟ್ಟರೆ ಇದೊಂದು ಅಡ್ವಾಂಟೇಜು, ತುಂಬ ಜಾಸ್ತಿ ಬಿಸಿಲು ಆಗೋ ಅಷ್ಟರಲ್ಲಿ ನಮ್ಮದು ಅರ್ಧ ಜರ್ನಿ ಕಂಪ್ಲೀಟ್ ಆಗೋಗ್ಬಿಟ್ಟಿರುತ್ತೆ. ಫೈನಲಿ ನಾವು ಅಮ್ಮನ ಊರು ರೀಚ್ ಆಗಿದ್ದೀವಿ, ಅಮ್ಮನ ಮನೆ ಕೂಡ ರೀಚ್ ಆಗ್ತಾ ಇದ್ದೀವಿ. ನನ್ನ ತಮ್ಮನ ಮದುವೆಗೆ ಬಂದಿದ್ದು ಲಾಸ್ಟು, ಅದಾದಮೇಲೆ ಬರೋಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ರಜಾ ಸಿಕ್ಕಿದ್ದು, ಹಾಗೆ ಎಲೆಕ್ಷನ್ ಇದ್ದಿದ್ದು ಎಲ್ಲ ಕಾಲ ಕೂಡಿ ಬಂತು. ನಮ್ಮೆಲ್ರಿಗಿಂತ ಅಣ್ಣನ ಮಗಳು ದಿಯಾ ತುಂಬ ಅಂದರೆ ತುಂಬ ಎಕ್ಸೈಟೆಡ್ ಆಗಿರ್ತಾಳೆ, ನಾವೆಲ್ಲರೂ ಬರ್ತಿದ್ದೀವಿ ಅಂದರೆ. ಅವಳಿಗೆ ಫ್ರೆಂಡ್ ಸಿಗ್ತಾನೆ ಆಟಾಡೋಕ್ಕೆ ಅವಳ ಜೊತೆಗೆ ಅಂತ. ಸೊ ಬಂದ ತಕ್ಷಣ ಇಬ್ಬರು ಒಬ್ರನ್ನೊಬ್ಬರು ಹಗ್ ಮಾಡಿ ಫ್ರೆಂಡ್ಸು ತುಂಬ ದಿನ ಆದಮೇಲೆ ಮೀಟ್ ಆದಾಗ ಖುಷಿ ಪಡ್ತಾರಲ್ಲ, ಆ ರೀತಿ ಖುಷಿ ಪಡ್ತಾಯಿದ್ರು. ಅದನ್ನ ನೋಡಿ ನಮಗೂ ತುಂಬ ಖುಷಿ ಆಯಿತು. ಅಮ್ಮ ನಮಗಿಷ್ಟ ಅಂತ ಚಿತ್ರಾನ್ನ ಮತ್ತು ಹೀರೆಕಾಯಿ ಬಜ್ಜಿ, ಅನ್ನ, ಸಾರು, ಪಾಯಸ ಎಲ್ಲನೂ ಮಾಡಿದರು. ಸೊ ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಜರ್ನಿ ಮಾಡಿ ಬಂದು ತುಂಬ ಟಯರ್ಡಾಗಿತ್ತು. ರೆಸ್ಟ್ ತೊಗೊಳ್ಳೋಣ ಅಂತ ಅಂದರೆ ಅವತ್ತಿನ ದಿನವೇ ಎಲೆಕ್ಷನ್ ಇದ್ದಿದ್ದರಿಂದ ಹೋಗಿ ಬೇಗ ವೋಟ್ ಹಾಕಿ ಬಂದುಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಅಣ್ಣನ ಜೊತೆ ಹೋಗ್ತಾ ಇದ್ದೀನಿ. ಕಾರ್ತಿಕ್ದು ಇಲ್ಲಿಲ್ಲ, ಅವ್ರದ್ದು ಬೇರೆ ಕಡೆ ಇರೋದು. ಸೊ ನಾನು ಅಣ್ಣ ಹೋಗಿ ಫಸ್ಟ್ ವೋಟ್ ಹಾಕಿ ಬಂದ್ವಿ. ಆಮೇಲೆ ಅಪ್ಪಾಜಿ ಅಮ್ಮ ಕೂಡ ಹೋಗಿ ವೋಟ್ ಹಾಕಿ ಬಂದರು. ನನಗೆ tamil nadu ಲ್ಲಿ ಇದ್ದಾಗಿಂದನೂ ವೋಟ್ ಹಾಕೋಕ್ಕೆ ಆಗಿರಲಿಲ್ಲ. ಅಲ್ಲಿಂದ ನಮಗೆ ಸಿಗ್ತಿದ್ದಿದ್ದೇ ಒಂದಿನ ರಜಾ. ಅವತ್ತಿನ ದಿನವೇ ಬಂದು ವೋಟ್ ಹಾಕಿ ಅವತ್ತೇ ವಾಪಸ್ ಹೋಗೋಕ್ಕೆ ಆಗ್ತಾನೇ ಇರಲಿಲ್ಲ, ಯಾಕಂದರೆ ತುಂಬ ದೂರ ಅಲ್ವಾ, ಅದಕ್ಕೆ. ಸೊ ಫೈನಲಿ ಇಲ್ಲಿ ಬಂದು ನಾವು ಉಡುಪಿಯಿಂದ ಬಂದು ವೋಟ್ ಹಾಕಿದ್ದು ತುಂಬ ಪ್ರೌಡ್ ಫೀಲ್ ಆಗ್ತಿತ್ತು, ಹಾಗೆ ಖುಷಿ ಆಗ್ತಾಯಿತ್ತು. ಸೊ ನಮ್ಮ ಪ್ಲ್ಯಾನ್ ಪ್ರಕಾರ ಎಲ್ಲ ಸಕ್ಸಸ್ ಆಯಿತು. ನಾವಿಬ್ಬರು ವೋಟ್ ಹಾಕಿ ಬರೋವರೆಗೂ ಅಮ್ಮ charithಗೆ ಮತ್ತು ದಿಯಾರಾಗೆ ಇಲ್ಲಿ ಮೇಲೆ ಆಟ ಆಡಿಸ್ತಾ ಇದ್ದಾರೆ. ಅವ್ರ ಆಟ ಸಾಮಾನೆಲ್ಲ ಇಲ್ಲಿ ಒಂದು ನಮ್ಮ ಮನೆ family ಹಾಲ್ ಏನಿದೆ ಅಲ್ಲಿ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಆಟ ಆಡೋಕ್ಕೆ ತುಂಬ ಸ್ಪೇಷಿಯಸ್ ಆಗಿ ಜಾಗ ಸಿಗುತ್ತೆ, ಹಾಗಾಗ್ಬಿಟ್ಟು. ನೆಕ್ಸ್ಟ್ ಡೇ ಬೆಳಗ್ಗೆ ತಿಂಡಿಗೆ ಬದನೆಕಾಯಿ ಎಣ್ಗಾಯಿ ಮತ್ತು ಅಕ್ಕಿ ರೊಟ್ಟಿ ತಿಂದ್ವಿ. ಊರಿಂದ ಕೆಲವೊಂದು ಮ್ಯಾಂಗೋಸ್ ತಂದಿದ್ವಿ, ಅದನ್ನು ಕಟ್ ಮಾಡಿ ನಾನು, ದಿಯಾ, ಅಣ್ಣ, ಚರಿತು, ಅಪ್ಪ, ಅಮ್ಮ ಎಲ್ಲರೂ ಶೇರ್ ಮಾಡ್ಕೊಂಡು ತಿಂದ್ವಿ. ಅದಾದಮೇಲೆ daily ಬೆಳಗ್ಗೆ ಇಲ್ಲೂ ಕೂಡ ನಮ್ಮನೆ ಥರನೇ ಒಂದು ದೊಡ್ಡ ಪಾತ್ರೆ ತುಂಬ ಮಜ್ಜಿಗೆ ಮಾಡಿಟ್ಬಿಡ್ತಾರೆ. ಆವಾಗವಾಗ ಆ ಕಡೆ ಈ ಕಡೆ ಓಡಾಡ್ತಾ ಓಡಾಡ್ತಾ ಎಲ್ಲರೂ ಮಜ್ಜಿಗೆ ಕುಡಿತಾನೆ ಇರ್ತೀವಿ. ಹೈಡ್ರೇಟೆಡ್ ಆಗಿರೋದು ತುಂಬ ಇಂಪಾರ್ಟೆಂಟು. ಅದು ಇಷ್ಟು ಬಿಸಿಲಲ್ಲಿ ಏನಾದರೂ ಲಿಕ್ವಿಡ್ಡು ತೊಗೊತಾನೆ ಇರಬೇಕು ರೆಗ್ಯುಲರಾಗಿ. ಹಾಗೆ ಮಧ್ಯಾಹ್ನಕ್ಕೆ ಅಪ್ಪಾಜಿ ಚಿಕನ್ ತೊಗೊಂಡು ಬಂದಿದ್ದರು. ಅದರಲ್ಲಿ ನಾನು ಚಿಕನ್ ಘೀ ರೋಸ್ಟ್ ಮಾಡಿದ್ದೆ, ಅಮ್ಮ ಚಿಕನ್ ಗ್ರೇವಿ ಮಾಡಿದರು, ಚಿಕನ್ ಕೋರ್ಮಾ ಅಂತಾರಲ್ಲ ಆ ಥರ. ಅದ್ರ ಜೊತೆಗೆ ಒಂಚೂರು ಘೀ ರೈಸ್ ಮಾಡಿದ್ದೆ. ಕಾಂಬಿನೇಷನ್ ತುಂಬ ಪರ್ಫೆಕ್ಟಾಗಿತ್ತು ಅಂತಲೇ ಹೇಳ್ಬೋದು. ಯಾವುದ್ರಲ್ಲೂ ಮಸಾಲೆ ಜಾಸ್ತಿ ಇರಲಿಲ್ಲ, ಟೇಸ್ಟ್ ಅಮೇಝಿಂಗ್ ಆಗಿತ್ತು. ನಾವೆಲ್ಲರೂ ಊಟ ಮಾಡಿ charithಗೂ ಊಟ ಮಾಡಿಸಿ, ನಾವು ಊಟ ಮಾಡೋ ಅಷ್ಟರಲ್ಲಿ charithಗೆ ನಿದ್ದೆ ಬಂದುಬಿಟ್ಟು ಇಲ್ಲೇ ಸೋಫಾ ಮೇಲೆ ಹಾಗೆ ಹೊರ್ಕೊಂಡು ಮಲ್ಕೊಬಿಟ್ಟಿದ್ದ. ಆಮೇಲೆ ಅವನಿಗೂ ಕರ್ಕೊಂಡೋಗಿ ಮಲಗಿಸ್ಬಿಟ್ಟು ನಾನು ಕಾರ್ತಿಕ್ ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಸಂಜೆ ಎದ್ದ ತಕ್ಷಣ ಎಲ್ರಿಗೂ ಅಮ್ಮ ಬನಾನಾ ಮಿಲ್ಕ್ ಶೇಕ್ ಮಾಡಿಕೊಟ್ಟಿದ್ರು. ಬೆಲ್ಲದ ಪುಡಿ ಹಾಕಿ ಮಾಡಿರೋದ್ರಿಂದ ಕಲರ್ ಆ ಥರ ಇದೆ. ನೈಟ್ಗೂ ಕೂಡ ಸೇಮ್ ಮಧ್ಯಾಹ್ನದ್ದೇ ಮೆನು ಇತ್ತು, ಬಟ್ ನಾನು ಅದರಲ್ಲಿ ರೈಸ್ನ ಎಲಿಮಿನೇಟ್ ಮಾಡಿ ಬರೀ ಚಿಕನ್ ಪೀಸಸ್ನ ತಿಂದೆ. ಸೊ ಹೀಗೆ ನಾನು ವೆಯ್ಟ್ನ ಇಲ್ಲೂ ಕೂಡ ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಡಿನ್ನರಲ್ಲಿ ರೋಟಿ, ಚಪಾತಿ, ರೈಸ್ ಏನು ತೊಗೊಂಡಿದ್ರೆ ನನಗೆ ವೆಯ್ಟ್ ಲಾಸಿಗೆ ಹೆಲ್ಪ್ ಆಗ್ತಾಯಿದೆ ನನ್ನ ಅಬ್ಸರ್ವೇಷನ್ ಪ್ರಕಾರ. ಇವತ್ತಿನ ಈ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವ್ಲಾಗ್ಸಲ್ಲಿ ನಾನು ಅಮ್ಮನ ಮನೇಲಿ ನಾವು ಕಳೆದಂಥ ಬ್ಯೂಟಿಫುಲ್ moments ನ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. So see you all in my next vlog. Till then, take care, bye.